Congress ನಿಂದ ಕೋಲಾರ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದು ಇನ್ನೂ ಕೂಡ ಕಗ್ಗಂಟಾಗಿ ಉಳಿದುಕೊಂಡಿದೆ. ಸಚಿವ ಎಚ್ ಮುನಿಯಪ್ಪ ಅವರ ಒಂದು ಬಣವಾಗಿದ್ರೆ, ಮತ್ತೊಂದ್ ಕಡೆ ಮಾಜಿ ಸ್ಪೀಕರ್ ramesh kumar ಅವರ ಬಣವು ಅಲ್ಲಿ ಸೃಷ್ಟಿಯಾಗಿದೆ. ಇಬ್ಬರು ಕೂಡ ನಾವು ಹೇಳಿದ್ದ ಅಭ್ಯರ್ಥಿಗಳನ್ನೇ ನೀವು ಹಾಕಬೇಕು ಕಣಕ್ಕೆ, ಅಥವಾ ಸ್ಪರ್ಧೆಯನ್ನು ಮಾಡಿಸೋದಕ್ಕೆ ನೀವು ಟಿಕೆಟ್ ಕೊಡಬೇಕು ಅಂತ ಹೈಕಮಾಂಡ್ ಮೇಲೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಮೇಲೆ ಒಂದ್ ರೀತಿ ಒತ್ತಡವನ್ನ ಹೇರಲಾಗ್ತಾ ಇದೆ. ಈ ಕೋಲಾರದ ಕಗ್ಗಂಟು ನಿಜಕ್ಕೂ ತಲೆನೋವಾಗಿ ಪರಿಣಮಿಸಿದೆ ರಾಜ್ಯದ Congress ನವರಿಗೆ. ಇಷ್ಟು ದಿನ ಇಂತಹದ ಒಂದು ಸಂಗತಿಯನ್ನ ಕೇವಲ ಬಿಜೆಪಿಯಲ್ಲಿ ಮಾತ್ರ ಕಂಡು ಬರ್ತಾ ಇತ್ತು. ಆದ್ರೆ ಇದೀಗ ಆ ಬಂಡಾಯದ ಬಿಸಿ ಅಥವಾ ಆ ಬಂಡಾಯದ ಗಾಳಿ Congress ನಲ್ಲಿಯೂ ಬೀಸಿರೋ ಹಾಗೆ ಕಾಣ್ತಾ ಇದೆ. ಒಂದ್ ವೇಳೆ ಏನಾದ್ರೂ ನಾವು ಹೇಳಿರೋ ಅಭ್ಯರ್ಥಿಗೆ ನೀವು ಟಿಕೆಟ್ ಕೊಟ್ಟಿಲ್ಲ, ಕೊಡಲ್ಲ ಅನ್ನೋ ಹಾಗಿದ್ರೆ ನಾವು ಹೆಜ್ಜೆಯನ್ನ ಇಡಬೇಕಾಗತ್ತೆ ಬೇರೆ ಬೇರೆ ತರಹದ್ದು ಅನ್ನೋ ರೀತಿ, ಆದ್ರೆ ಒಂದ್ ರೀತಿ ಧಮಕಿ ಮಾತುಗಳನ್ನ ಕೂಡ ಆಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಇದೆ. ಹೀಗಾಗಿ ಇವರಿಬ್ಬರ ಬಣದಲ್ಲಿ ಅಥವಾ ಇವರಿಬ್ಬರು ಶಿಫಾರಸು ಮಾಡುವ ಯಾವ ಅಭ್ಯರ್ಥಿಗೆ ಟಿಕೆಟ್ ಕೊಡ್ತಾರೆ Congress ನವರು ಅನ್ನೋದು ಕುತೂಹಲವಾಗಿದೆ.